Without knowing me where we went.
ಏ ಇರು, ರೆಕಾರ್ಡ್ ಮಾಡ್ಬೇಡ್ರಿ, ಡಿಸೈಡ್ ಆಗಿಲ್ಲ.
I said ID one.
ಯಾಕೆ ಇಷ್ಟು excitement ನಿಂಗೆ?
Does you go?
Hi guys,
ಹಾ, ಹೊಟ್ಟೆ ತುಂಬ ತಿನ್ಲಿ ಅಂತ ಬಸ್ ಹೊರಟಾಳೆ.
welcome or welcome back to my channel. ಆಯಿತಾ? ಏನಂದರೆ ಮೂರೇ ಪೀರಿಯಡ್ ಇದ್ದಿದ್ದು ಆಗೋಯ್ತು. ಸ್ವಲ್ಪ ಸುಮ್ಮನೆ ಎಲ್ಲಾದರೂ
First week in a day first week.
ಅಕ್ಕ ತಿಂತಾಳೆ, ಏನೂ ಮಾಡಿಸ್ತಾ ಇಲ್ಲ, ಬರೀ ಸಿಲೆಬಸ್ ಮುಗಿಸ್ತಾರೆ ಹೋಗ್ತಾರೆ. ಸ್ಟ್ಯಾಟ್ಸ್ ಒಂದೇನೋ ಮಾಡಿಸಿದ್ರು. ನಮ್ಮ ಕ್ಲಾಸಲ್ಲಿ ಸ್ಟ್ರೆಂತ್ ಎಷ್ಟು ಗೊತ್ತಾ? ಎಷ್ಟಿದ್ದೀವಿ? 6 ಜನ. ನೆನ್ನೆನೇ ಪರವಾಗಿಲ್ಲ, ನೆನ್ನೆ ಒಂದು ಸ್ವಲ್ಪ 10 ಆದರೂ ಇದ್ರು ಅನಿಸುತ್ತೆ. ಇವತ್ತು ಬೆಳಗ್ಗೆಯಿಂದನೇ 6 ಜನ, 6-7 ಜನ ಅಷ್ಟೇ. ಸೊ ಅದಕ್ಕೆ last period sports, Independence Day ಏನೋ ಪ್ರಾಕ್ಟೀಸ್ ನಡೀತಾ ಇದೆ. ಸೊ ಇವಾಗ ಎಲ್ಲಾದರೂ ಹೋಗೋದು. ಸೊ ಅದಕ್ಕೆ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಲಂಚ್ ಬ್ರೇಕು, ಇದನ್ನು ಮುಗಿಸ್ಕೊಂಡು ಹೋಗೋಣ ಬನ್ನಿ. ಕ್ಲಾಸ್ ಇದು ಅಪೂರ್ವ, ರಚನಾ, ಸುಷ್ಮಾ, ಮೋಹನ ಎಲ್ಲರೂ ಆಯ್ ಮಾಡ್ರಿ ಗರ್ಲ್ಸ್. ಮೋಹನ ಇವಾಗ ಒಂಥರ ಆಯ್ ಮಾಡ್ತಾಳೆ ನೋಡಿ ಹೆಂಗೆ. ಲಾಸ್ಟ್ ವ್ಲಾಗಲ್ಲಿ ನಾನು ಎಡಿಟ್ ಮಾಡುವಾಗ ಅದನ್ನೇ 2-3 ಸಲ ನೋಡಿದೆ. ಓಕೆ ಅಷ್ಟೇ, ಇವಾಗೆಲ್ಲ ತಿನ್ಬಿಟ್ಟು ಹೋಗೋಣ.
Content
ಹಾಂ ಹೇಳು ಹೇಳು.
ಕಂಟೆಂಟ್ ಕೊಡ್ತಾಳ ಅವಳು ಅಂದೆ.
ನನ್ನ ವ್ಲಾಗಲ್ಲಿ ಇವಳು ಒಬ್ಳೆ ಬಾಯ್ ಬಾಯ್ ಬಡ್ಕೊಳ್ಳೋದು, ಮೂರತ್ತು ಬಡ್ಕೊಂಡು ಬಡ್ಕೊಂಡು. ಇವಾಗ ಮೌರ್ಯ ಬಂದವಳೆ, ಮೌರ್ಯ ಹತ್ರ ಕೆಳಗೆ ಹೋಗೋಣ ಬನ್ನಿ. ಏನೋ ಹೇಳ್ತಾವಳೆ. ಹಾಂ ಹೇಳಮ್ಮ.
ನಾನು ಇರೋದಕ್ಕೆ ಇವರೆಲ್ಲ ಇಷ್ಟು ಖುಷಿಯಾಗಿರೋದು.
ಹ್ಞೂ
ಇವ್ರ ಪುಣ್ಯ ನನ್ನಂಥವ್ರು ಇವ್ರ ಕ್ಲಾಸ್ಗೆ ಬಂದಿರೋದು. ಕ್ರೆಡಿಟ್ಸೇ ಇಲ್ಲ, ನೋ ಕ್ರೆಡಿಟ್.
ಅಕ್ಕ ಯಾವಾಗೂ ಮೇಲಲ್ಲೇ ಸೆಕೆಂಡ್ ಫ್ಲೋರಿಂದಾನೇ ಆಡ್ತಾ ಇರ್ತಾಳೆ, ನೆಲಕ್ಕೆ ಇಳಿಯೋದೇ ಇಲ್ಲ.
ಆರ್ಬೇಕು ಗೈಸ್, ಏನು ಕೆಳಗಿಳಿಯೋಕ್ಕಾಗುತ್ತೆ? ಯಾವಾಗಲೂ ಮೇಲೆ ಇರಬೇಕು. ಜನ ಅವಾಗ ಬಂದು ಮುಟ್ಟಲ್ಲ,
ಬಿದೋಗ್ಬಿಟ್ಟೆ ಬಾ. ಇದು ಟ್ರೀ, ಇದು ಕ್ರಿಸ್ಮಸ್ ಟ್ರೀ ತಾನೇ?
ಬಿದೋಗಲ್ಲ, ಬಿರೋದು.
ಅಲ್ಲ, ಗೊತ್ತಿಲ್ಲ.
ನೋಡಿ ಗೈಸ್, ನಮ್ಮ ಕಾಲೇಜಲ್ಲಿ ಎಂತೆಂಥ ಟ್ರೀಸ್ ಇದೆ.
ನೋಡು, ನಾವು ಹಸಿರು, ಇವಳು ಹಸಿರು, ನಮ್ಮ ಕಾಲೇಜು ಹಸಿರು ಹಸಿರು.
ಹೆಸರು
ಹೇಳುವಾಗ ಆಡಾಡ್ತಾಳೆ.
ನಮ್ಮ ಹುಡುಗಿ ಬರ್ತಾವ್ರೆ ನೋಡು, ಝೂಮ್ ಹಾಕು,
ಅಲ್ಲೆಲ್ಲರೂ ಅಲ್ಲಿ ಬರ್ತಾವ್ರೆ, ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆ.
ಝೂಮ್ ಹಾಕು.
ಅಲ್ಲಿ ಬರ್ತಾ ಇದ್ದಾರೆ 3 ಜನ. ಬನ್ನಿ ನಾವು ಕೆಳಗೆ ಹೋಗೋಣ. ಸೆಕೆಂಡ್ ಫ್ಲೋರಿಂದ ಗ್ರೌಂಡ್ ಫ್ಲೋರ್.
Love you Kusuma.
ಇವಳು ಹೊಡೆದ್ಲು.
ಎಲ್ಲರೂ ಗೈಸ್ ತಿರ್ಗು ಒಂದು ನಿಮಿಷ ಇರು. I hate you Kusuma, I love you Kusuma. ಹಿಂಗೆ ಚೆನ್ನಾಗಲ್ಲ.
ನಮ್ಮಮ್ಮಂಗೆ ಹೇಳ್ತೀನಿ, ನಮ್ಮಮ್ಮ ನೀನು ಹೊಡಿತಾರೆ ಬಂದು.
ಎಷ್ಟು ಟಿಕೆಟ್ ತಗೊಂಡೆ ತೋರಿಸಿಲ್ಲಿ? 7. 7 ದೇವೇಗೌಡ ಪೆಟ್ರೋಲ್ ಬಂಕು. ಎಲ್ಲಿಗೆ ಹೋಗ್ತಾ ಇರೋದು ಅಂದರೆ Dmart ಹೋಗ್ತಾ ಇದೀವಿ. Dmart trip ಇವಾಗ.
ಏ ನಂಗಂತೂ ಬೋರ್ ಆಗಿದೆ Dmart ಹೋಗಿ.
ಮಂತ್ಲಿ ಮಂತ್ಲಿ ಹೋಗಿ ಬೋರು. ಬಟ್ ಇವಾಗ ಎಲ್ರ ಜೊತೆ ಹೋಗ್ತಾ ಇರೋದಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ.
ಎಲ್ಲ ಟ್ರಿಪ್ ಹೋದಂಗ ಅನ್ಸ್ತದೆ ಅಲ್ವಾ?
ಒಂದೇ ಸಲ 7 ಟಿಕೆಟು, ಇಷ್ಟುದ್ದ ಟಿಕೆಟು ಇಟ್ಕೋ. ಸೊ ಮೌರ್ಯ ಮತ್ತು ಅವ್ರ ಮಮ್ಮಿನೂ ಬಂದಿದ್ದಾರೆ, ಹೋಗೋಣ.
ಸೂಪರ್. ನಮ್ಮ ಅಮ್ಮನ ಹಂಗೆ
ಇವಳಿಗೆ ಗೃಹಲಕ್ಷ್ಮಿ ಬಂದಿದ್ಯಂತೆ ಅವಳ ಮನೇಲಿ.
ನನಗಲ್ಲ, ನಮ್ಮಮ್ಮಂಗೆ. ಏಯ್ ರಚನಾ
ಅಲ್ಲಿ ಮೌರ್ಯ ಅವ್ರ ಅಮ್ಮ ಅಲ್ಲವ್ರೆ, ಮೌರ್ಯ ಅವ್ರ ಮಮ್ಮಿ ಅಲ್ಲ.
ಆಂಟಿ. ಆಮೇಲೆ
ಇವಳಿಗೆ ಫೋನ್ ಕೊಟ್ಟೆ ವ್ಲಾಗ್ ಮಾಡು ಅಂತ. ಮೂತಿಗೆ ಫೋನ್ ಕೊಟ್ರೆ ಟಿಕೆಟ್ನ ಬಿಟ್ಬಿಟ್ಲು. 7 ಜನದ ಒಂದೇ ಟಿಕೆಟ್ ಇದ್ದಿದ್ದು.
ಏಯ್ ನಂಗೇನ್ ಗೊತ್ತಿತ್ತು ಅದು ಹೋಗುತ್ತೆ.
ಪಾಪ ಅವ್ರ ಮಮ್ಮಿ ಹೋಗಿ ಹಿಡ್ಕೊಂಡ್ರು. ಹೇಳ ಅಪೂರ್ವ, ಹಿಂದೆ ತಿರ್ಗ ಅಪೂರ್ವ. ಏ ಅಪೂರ್ವ, ಏಯ್
Guys, we are going for Dmart now.
ಇವಾಗ ತಗೊಂತಾಳೆ ನೋಡ್ರಿ ಅಪೂರ್ವ. ತೋರ್ಸ್, ಟಾಪ್ ತೋರ್ಸು ಹೋಗು. ಪಾ ಅಲ್ಲಲ್ಲಿ ತೋರಿಸ್ತಾ ಇರೋದು ಈ ಸಾರಿ.
ಚೆನ್ನಾಗೈತೆ ಇದು. ಇದು ಕುಸ್ಮಾಗೆ ತಗೋಣ ಅಂತ ನಾವು ಅನ್ಕೋತೀವಿ.
ನಾನು ಇಲ್ಲೇ ಇದ್ದೀನಿ, ಅವಳನ್ನ ಮಾತ್ರ ತೋರಿಸ್ತೀನಿ.
ಆಂಟಿಕೋ ಬಾ ಹೋಗ್, ನಿಮ್ಮ ಮಮ್ಮಿ ನಾವು ಹೋಗಿ ಆಯಿ ಮಾಡ್ಸು ಹೋಗು.
ನಮ್ಮಮ್ಮನ
ಹಾಂ ಆಂಟಿ, ನಾನು ವ್ಲಾಗು ಆಯಿ ಮಾಡ್ರಿ.
ಆಯ್ ಅಂತೆ ಮಾಡು. ನಮ್ಮಮ್ಮ
ಇವರಮ್ಮ.
ನಮ್ಮಮ್ಮ
ಯಾರು ನಿಮ್ಮಮ್ಮನ?
ಏ ಅಲ್ಲ,
ನಮ್ಮ ದೊಡ್ಡಕ್ಕ, ನಮ್ಮ ಚಿಕ್ಕಕ್ಕ ಮನೇಲವ್ರೆ.
ಪರ್ಚೇಸಿಂಗ್ ನಡೀತಾ ಇದೆ, ಪರ್ಚೇಸಿಂಗ್.
199.
ಬೇಡ ಬೇಡ, ನಂಗೆ ಇಷ್ಟ ಆಗಲ್ಲ.
ಮಾಡ್ಬೋದು.
ಇದು ಕುಸ್ಮಾ ಚೆನ್ನಾಗಿದ್ಯಾ?
ನಾನು ಚೆನ್ನಾಗಿದ್ಯಾ?
ಇದು ಚೆನ್ನಾಗಿದ್ಯಾ? ಚೆನ್ನಾಗಿಲ್ಲ.
ನಮ್ಮಮ್ಮ ಹೊಂಟೋಗ್ಬಿಟ್ರು.
ಅವರಮ್ಮ ಹೋಗ್ಬಿಟ್ರು, ಪಾಪ ಬರ್ತಾ ಇದ್ರು.
Same same but different. ನೋಡ್ತೀನಿ.
ಕಡ್ದ ಮೌರ್ಯ ಫೀಸು
ನೋಡ್ತೀಯಾ?
ಅವ್ರ ಫೀಸ್ ಕಮ್ಮಿನೇ ಮಾಡಲಿಲ್ಲ.
Same same but different.
Same. ನಾನು ಇವತ್ತು ಏನು ಪ್ಯಾಂಟ್ ಹಾಕೊಂಡಿದ್ದೀನಿ ಸೇಮ್ ಪ್ಯಾಂಟ್. ನಂದು ಆನ್ಲೈನು, ಇದು ಆಫ್ಲೈನು.
ನಮ್ದು Dmart. ನಾನು ತಗೊಂತೀನಿ ನೆಕ್ಸ್ಟ್ ಟೈಮ್.
ನೈಟ್ ಡ್ರೆಸ್ಸಸ್ ಚೆನ್ನಾಗಿದೆ ಅಲ್ಲ, ಕಾರ್ಡ್ ಸೆಟ್ಟು. ಏ ನೈಟ್ ಡ್ರೆಸ್ ಅಲ್ಲ, ಇದು ಕಾರ್ಡ್ ಸೆಟ್ಟು. ಸಾರಿ, ನಾನು ಕಾರ್ಡ್ ಸೆಟ್ಟದ ಬರೀ
ಚಿಕ್ಕ ಮಕ್ಳ ಬಟ್ಟೆ ಎಷ್ಟು ಚೆನ್ನಾಗಿದೆ ನೋಡಿ.
250 ರೂಪಾಯಿ ಅದು, 250 ರೂಪಾಯಿ.
ಜಾಸ್ತಿ ಆಯಿತು ಚಿಕ್ಕ ಮಕ್ಳಿಗೆ.
ಜಾಸ್ತಿ ಆಯ್ತು ಕಣೆ.
ಅದೇನು ಒಂದೊಂದು ಅಪೂರ್ವ ಮಗುಗೆ, ಅಪೂರ್ವನೋ ಗ್ರೀನು, ಅಪೂರ್ವ ಗ್ರೀನ್
ಇನ್ನ ಮುಖನೇ ಹುಟ್ಟಿಲ್ಲ
ಈ ಹೆಣ್ಮಗನೇ ಪಿಂಕ್ ಕಲರು, ಗಂಡು ಮಗನೇ ಬ್ಲೂ ಕಲರ್.
ಮಗು.
ಆದಾಗ ನೋಡೋಣ ನಡಿ.
ಏ girls and boys, boys
ಚೆನ್ನಾಗಿದೆ ನೋಡಿ, ನಿನ್ ಥರನೇ.
ಅಪೂರ್ವ ಮುಖಕ್ಕೆ.
ಫ್ಯೂಚರ್ಗೆ ಇವಾಗಲೇ ತಗೊಂತಾಳೆ ಕಮ್ಮಿ ರೇಟ್ ಅಂತ.
ಎಷ್ಟು ನೋಡ್ತಾಳೆ ಅದೊಂದನೇ ಅಂದರೆ.
ಎಷ್ಟು ಓದಬೇಕು, ಉದ್ಧಾರ ಆಗ್ಬೇಕು.
ನೆಕ್ಸ್ಟ್ ವೀಕು ಅವಳ ಮಗುಗೋಸ್ಕರ
ಮಗುಗೋಸ್ಕರ ಅಂತ.
ಸ್ಪೆಕ್ಸ್ ಮೇಲೆ ನೋಡಲ್ಲ.
ಸ್ವಲ್ಪ ಏನಾದ್ರು ಡಿಸೈನ್ ಹಾಕ್ತೀನಿ ಅಂದ್ರೆ ಬೇಡ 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 ಬೇಡ.
ಮಮ್ಮಿ, ಅದು ಫಂಕ್ಷನ್ ಹೋಗೋ ಮಮ್ಮಿ ಅದೇ ಮಾಡ್ತಾರೆ.
ಜಾತ್ರೆಯಲ್ಲಿ.
ನನ್ನ ಸ್ಪೆಕ್ಸ್ ಯಾರು ಎತ್ತುಕೊಂಡಿದ್ದು? ತಗೊಳಕ್ ಬಂದಿದ್ದೀರಾ, ಬರೀ ಆಟಾಡಕ್ ಬಂದಿದ್ದೀರಾ ನೀವು?
ತಿರುಗಿ. ನಾನು ಸುಮ್ಮನೆ. ಜಾತ್ರೆ ಇವಾಗ ತಾನೇ ಜಾತ್ರೆಯಿಂದ ಬಂದವಳು. ಇನ್ನೊಂದ್ಸಲ ಜಾತ್ರೆ ಇದು. ಅಯ್ಯೋ.
You will look cute in that round.
ಹ್ಞೂ, ಇದು ನಾರ್ಮಲ್ ಜಾತ್ರೆ. ಹಾಂ, ನಿನಗೆ ಅವಳನ್ನ ಏನಂದ್ಲು? ಏನೇನೋ ಕರೀತಾಳೆ, ಛೀ.
She is my baby. She is ನಂಬರ್ 1.
ಅಲ್ಲೊಂದು ನಮ್ದು ಇದೆ. ಅದೋಡೋಯ್ತು. ನಂಬರ್ 1 ಜಾತ್ರೆ. ಹೆಂಗ್ ಆಡ್ತಾವಳೆ ಅಂದರೆ. ಥೂ, ನಾನು ಇವಳಂತೆ ಬೇಡ. ಇಲ್ಲ, ಏನೂ ಆಗಿಲ್ಲ. ಜಾತ್ರೆ ನಂಬರ್ 1. ಏರ್ಪೋರ್ಟ್ಗೆ ಹೋದಾಗ ಹಾಕೊಂತಾಳಂತೆ.
ಇದನ್ನ ಹಿಂಗೆ ನೋಡಿ ಗೈಸ್, ನೀವು ತಗೊಳ್ಳಿ.
ಭಯ ಆಗೋಯ್ತು, ಕಿತ್ತಾಕ್ಬಿಟ್ಲ ಅಂತ ನನಗೆ ಗೊತ್ತು.
ಇದು ಹಿಂಗೆ ಫಿಕ್ಸ್ ಮಾಡೋದು, ಓಕೆನಾ? ಲೈಕ್ ಹಿಂಗೆ ಕ್ಯಾರಿ ಮಾಡೋಕ್ಕೆ.
ಹೇಳ್ಕೊಡ್ತಾಳೆ ಟ್ಯುಟೋರಿಯಲ್ಲು.
ಕ್ಯಾರಿ ಮಾಡೋಕ್ಕೆ ನೀವು ಲೈಕ್ ಏರ್ಪೋರ್ಟಲ್ಲಿ ನಿದ್ದೆ ಮಾಡ್ತೀನಿ ಅಂದರೆ ಹಿಂಗೆ ಓಪನ್ ಮಾಡಿ ಹಿಂಗೆ ಹಾಕೊಂಡು ಮಾಡ್ಕೊಳ್ಳಿ.
ನನ್ನ ವ್ಲಾಗಲ್ಲಿ ಬಿಗ್ಗೆಸ್ಟ್ ಎಂಟರ್ಟೈನರೇ ನೀನು.
ಅದಕ್ಕೆ ನೀವೆಲ್ಲ ಇಷ್ಟು ಚೆನ್ನಾಗಿರೋದು.
ಆಂಟಿ ಬೆಡ್ಶೀಟ್ ತೊಗೊಳಕ್ ಬಂದವ್ರೆ.
ಇಲ್ಲಿದೆ ನೋಡಿ, 400 ಪಿಲ್ಲೋ ಕವರು ಬರುತ್ತೆ ನೋಡಿ. ಜೊತೆಗೆ ನಾವು ತಗೊಂಡಿದ್ದೀವಿ.
ಅಪೂರ್ವ, ನಿಮ್ಮ ಮನೆಯನ್ನ ಫುಲ್ಲು ಡಿಮಾರ್ಟಿಂದ ಇದು ಮಾಡಿದ್ದೀರಾ?
ನಮ್ಮಮ್ಮ ಹಂಗಿಷ್ಟ ಈ ಥರ ಕ್ರಿಯೇಟಿವ್ ಮಾಡೋದು ಅಂದರೆ. ಆಗ್ತಾ ಇರ್ತಾರೆ ಅವಾಗ. ಇವರು ಇವಾಗ ನನ್ನ ನೋಡಿ ಇವಳು ಕಲ್ತ್ಕೊಂಡಿದ್ದಾರೆ.
ಹೌದೌದು, ನಮ್ಮ ಅಕ್ಕ ಇವರು.
ನಾನೇನಾರ ಮನೆ ಕಟ್ಸಿದ್ರೆ ಬರೀ Dmart furniture, Dmart bedsheet.
Packet ಬೇಡ.
ನೋಡಿ, ಸಖತ್ತೈತೆ.
ಮೌರ್ಯ ಎತ್ತಿದ colour.
It become dirty to look.
ಒಂಥರ
ನಮ್ಮ ಮನೇಲಿ ಡರ್ಟಿ ಮಾಡಕ್ಕೆ ಯಾರು ಚಿಕ್ಕ ಮಕ್ಳಿಲ್ಲ, ಒಂದೇ ಒಂದು ಪಾಪ.
ನೀನೇ ಇದೆಯಲ್ಲ.
ಕುತ್ಕೊಳ್ಳಲ್ಲ, ಯಾರು ಕುತ್ಕೊಳ್ಳಲ್ಲ ಅದ್ರ ಮೇಲೆ.
ಹೌದಾ?
ಎಲ್ಲ ಕೆಳಗಡೆ.
ನಾಲ್ಕು ಜನ ಇದ್ದಾರೆ ಅಂತ.
ಮಲ್ಗೋದು
ಒನ್ you side.
ನಾಲ್ಕು ಜನ.
ಒಬ್ಬೊಬ್ರು ಒಂದೊಂದು. ಅಜ್ಜಿ ಅಜ್ಜಿ.
ಐತ್ ತಾನೆ ನಾಲ್ಕು ಹೆಂಗಾದ್ರು? ಎರಡು ಪಿಂಕ್ ಪಿಂಕ್.
ನಮ್ಮ ಮನೇಲಿ ಅಫಿಷಿಯಲ್ ಆಗಿ ಮಸ್ತಾಗಿ.
ಇದು ಅಫಿಷಿಯಲ್ ತರ ಇಲ್ಲ, ಇದು ಅಟ್ಲೀಸ್ಟ್ ಅಫಿಷಿಯಲ್ ತರ ಇದೆ.
ಏ, ಒಂದೇ ಕಲರ್ ಇದ್ರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಅಥವಾ ಅವಳಿಗೆ ಆ ಥರ ಇಷ್ಟ, ಆಂಟಿಗೊಂದಿಷ್ಟ, ಅವಳಿಗೊಂದಿಷ್ಟ, ಆ ಥರ ಒಂದೊಂದು ತೊಗೊಳ್ರಿ.
ನಮ್ಮಮ್ಮನೇ ಹಾಕದಪ್ಪ.
ಮೋಹನ ನೋಡು, ಅವಳ ಮನೆಗೆ ತಗೋತಾವಳೆ.
ಆಯ್ತು, ನಿನ್ ಟೇಸ್ಟೇ ತಗೋ.
ಬೇಡ ಬೇಡ, ನಮ್ಗೆಲ್ಲ.
ರಚನಾ ನೋಡು, ಕೆಳಗಡೆ ಎಲ್ಲ ಹುಲ್ಲಾಡ್ತವಳೆ ಪೇಷಂಟ್ಗೋಸ್ಕರ.
ಎಲ್ಲೋಳೆ?
ಅಲ್ಲೋಡವಳು.
ಇಲ್ಲ, ನಾನೇ ಬಾರಿಸ್ತೀನಿ ನೋಡಿ.
ಏಯ್, ನೀನೇನು ಏನ್ ಮಾಡ್ತಾ ಇದೀಯ ನೀನಿಲ್ಲಿ?
ಏನೋ ಮಾಡ್ತಾವಳೆ
ಓ
ಹಾಂ, okay, now you came to this range.
ಅದು ಹಂಗೆ ದೊಡ್ಡದಿಲ್ಲ.
ಅಪೂರ್ವ. ಅವ್ರ
ನಾನು ನಮ್ಮ ಮನೆಗೆ ನೋಡ್ತಾ ಇದ್ದೀನಿ.
ಮನೆಗೆ ಸ್ಕ್ರೀನ್ ಬಟ್ಟೆ
ಅವಳು
ಒಳ್ಳೆ ಅವಳು ಮುಚ್ಕೊಂಡ್ಬಿಟ್ಲು.
ಆ ಕಡೆ ಏನ್ ಮಾಡ್ತಾರೆ?
ಏಯ್, come to fold it yeah.
Come to fold it. I what English.
ಏಯ್, ಫೋಲ್ಡ್ ಮಾಡು ಬಾ.
ಅದನ್ನ ಫೋಲ್ಡ್ ಮಾಡಕ್ಕೆ ಇಬ್ರು ಬರ್ಬೇಕು.
ಅಲ್ಲಿಡು.
ಏನ್ ಮಾಡ್ತಾ ಇದ್ದೀರಾ ನೀವು ಇಲ್ಲಿ?
ಅಪೂರ್ವ
ಏಯ್
ಪಂಜಾಬ್ದು ಕಿರೀಟ ಬಂದಿದಲ್ಲ ಇರು ತೋರಿಸ್ತೀನಿ.
ಏನೋ ಮಾಡ್ತಾಳೆ ಇವಾಗ ಇವಳು.
ಹೆಂಗ ಬಾಪೂರ್ವ
ಬಾಪುರ ರಚನಾ ರಚನಾಗಲ್ಲ ಬೇಡ.
ರಚನೆ ತಲೆಗೆ ಸಾಲಲ್ಲ ಇದು.
ರಚನೆ, ನನ್ನ ರಚನೆ.
ನಿನ್ ರಚನೆ ಅಲ್ಲ, ಅವ್ರಪ್ಪ.
ಇದು ಮೌರ್ಯ ಮನೆಗೆ ಸ್ಕ್ರೀನ್.
ಹೌದು ಅಲ್ಲ, window screen, window curtain.
Curtain ಎಲ್ಲ ಒಂದೇ ಬಾ.
Bye, I am going to Dubai.
ನೀವೇ ಬೆಂಗಳೂರಲ್ಲಿ.
ಈ ವ್ಲಾಗ್ ಯಾವಾಗ ಬರುತ್ತೆ?
ಫ್ರೈಡೆ.
ಪೇಷಂಟಿಗೆ ಹುಷಾರಿಲ್ದಿರೋ ಟೈಮಲ್ಲಿ ಹಿಂಗೆ ಹಾಕೊಂಡು ತಿರ್ಗಾಡೋದು ಗೈಸ್.
ಕತ್ತು ಮುರಿದೋಗೈತೆ ಪೂರ್ವಂದು. ಡಾಕ್ಟ್ರ್ ಹಾಕ್ಸವ್ರೆ. ಅಲ್ಲೊಬ್ರು ಯಾರೋ ಬಚ್ಚಿಕೊಂಡವ್ರೆ, ಯಾರು ಅಂತ ಹೇಳಲ್ಲ.
ಈ ಥರದ್ರಲ್ಲಂತ ಒಂದು ಹುಡುಕ್ಲಿಲ್ಲ.
ಈ ಥರದ್ರಲ್ಲಿ ನೋಡಮ್ಮ, ಅದು ಯಾಕೋ ಒಂಥರ ಐತೆ. ಇದಾದ್ರೆ
ಜಾರುತ್ತೆ ಬಟ್ಟೆ.
ಕುಸ್ಮನ್ ಮಗುಗೆ ಚೆನ್ನಾಗಿರ್ತಾರ. ನಿಂಗೆ ಬೇಬಿ ಗರ್ಲೇ ಆಗಲಿ, ನಿಂಗೆ ಬೇಬಿ ಗರ್ಲ್ ಆಗಲಿ ಅಂತ ನಾನು.
ಕಲರ್ ಚೆನ್ನಾಗಿಲ್ಲ ಪೂರ್ವ.
ಪಿಂಕು ನಿಮ್ಮ ಮಗುಗೆ ಇಷ್ಟ ಆಗುತ್ತಾ? ನಿನ್ಗೆ ಇಷ್ಟ ಆಗಲ್ವಾ?
ನಂಗೆ ಮದ್ವೆನೇ ಆಗಿಲ್ಲ, ನನ್ನ ಮಗುಗೆ ಶಾಪಿಂಗ್ ಮಾಡ್ತಾವಳೆ ಪೂರ್ವ.
ಹ್ಞೂ, ಮಾಡ್ತೀನಿ ಬಾರಲಿ.
ಸ್ಕ್ರೀನ್ ಶಾಟ್ ಇದನ್ನ ಇಟ್ಕೊತೀನಿ. ನಂದು ಇಳ್ದು ಮ್ಯಾಚಿಂಗ್ ಮ್ಯಾಚಿಂಗ್.
ಏ ಛೀ, ಸ್ವಲ್ಪ ಡಾರ್ಕ್ ಅಷ್ಟೇ ನಮ್ಗೆ.
ಹೌದು,
ಅವಳು ಸೊಳ್ಳೆ, ಇವಳು ಸೊಳ್ಳೆ ಹೊಡಿಯೋಳು,
ಕೊಡ್ತೀಯಾ?
ಸೊಳ್ಳೆ ಹಿಡಿಯೋಳು ಅನು.
ಸೊಳ್ಳೆ ಹೊಡಿಯೋಳು ಹಿಡಿಯೋಳು.
ಎಲ್ಲ ಹೊಡಿತಾರ ನೀನು. ಕೃಷ್ಣ, ನಿಂಗೊಂದು ಸರ್ಪ್ರೈಸ್ ಕೊಡ್ತೀನಿ ಬೈಲಿ. ನಾನು ಉದ್ದಾಗಿದ್ದೀನಿ, ನಾನು ಉದ್ದಾಗಿದ್ದೀನಿ.
ಏನ್ ಏನು ವ್ಯತ್ಯಾಸ ಅಂತ ಏನು
ಇವಾಗ ಹೈಟ್ ಕಂಪ್ಯಾರಿಸನ್ ಮಾಡ್ರಿ ಹೋಗ್ರಿ.
ನಾನೇ ಉದ್ದ,
ಇಲ್ಲಿ ಇದು ಸಮ.
ಯಾರುದ್ದ?
ಇಬ್ರು ಸಮ.
ನಾನು ಹೀಲ್ಸ್ ಹಾಕೊಂಡಿದ್ದೀನಿ.
ಹೀಲ್ಸ್ ಹಾಕೊಂಡ್ರು ಲೈಟ್ ಬರ್ತಿಲ್ಲ.
ಇಷ್ಟು ಹಾಕೋದೇ ಇವಳು ಇಟ್ಕೊಳ್ಳಿ.
ಅಕ್ಕಿ ಬೇಳೆ ಎಲ್ಲ ನೆನ್ಸಕ್ಕೆ ಮತ್ತೆ ರುಬ್ಕೊಂಡ್ ಬರ್ತಾರಲ್ಲ, ಅದಕ್ಕೆ ಇವೆಲ್ಲ ಸರಿ
ಇದು ನಂಗೆ ಬಾಟಲ್
ಚೆನ್ನಾಗಿರುತ್ತೆ. Worth it.
Maurya ತಗೊಂತಾವಳೆ.
Only 130 rupees. 130, 130.
500 ಸರಿ. ಏ ಪರವಾಗಿಲ್ಲ.
Same same but different.
No money, no honey.
ಇರೋ. ಹಾಂ, ಮುಖ ತೋರಿಸ್ಬೇಕು ನೀನು.
ಅದ್ರದ್ದು ಬ್ಯಾಕ್ ತೋರಿಸ್ತಾವಳೆ.
ಮುಖ ತೋರಿಸ್ಬೇಕು.
ಗೈಸ್, ಹೇಳಿ ನನ್ನ ಚೈಲ್ಡ್ಹುಡ್ ಮೆಮೊರಿ.
ನಿಂಗೆ ಇದೆ ಸರಿ.
ಪ್ಲೇ ಏರಿಯಾ ಮಕ್ಕಳಿಗೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಬಂದವ್ರೆ. ಎಷ್ಟು ಸೌಂಡ್ ಮಾಡ್ತೀಯಾ? ಸುಮ್ಮನೆ ಇರು.
ನೋಡಿ ಇವಾಗ ಸ್ನ್ಯಾಪ್.
ಇದು ಮಮ್ಮಿ, ಇದು ಮಗು.
ಮಗು, ಅಮ್ಮ ಮಗು.
ಇಬ್ರು. ಈ ಕಡೆ ಆ್ಯಂಗಲ್ದ ಫುಲ್ ನೀಟಾಗಿ ಕಾಣಿಸ್ತಾವಳೆ.
ಚೆನ್ನಾಗೈತೆ ಇದು ಫೋಟೋ. ಸ್ನ್ಯಾಪು.
ಬೈ ಮೋರಿ, ಬೈ. ಈಗಲೇ ಬೈ.